ರೀ. ಒಂದು ಅಂಗಿ ಮ್ಯಾಗ ಶರ್ಟ್ ಮ್ಯಾಗ ಎಲ್ಲ ಫೋಟೋಗಳು ಮುಗ್ದು ರೀ. ಈಗ ಹೊಸಾದ್ರಿ. ಯಾಕಂದ್ರೆ ಇವ್ನು ಶರ್ಟ್ ನೋಡ್ರೆ ಹುಡುಗಿ ಹ್ಞೂ ಅಂದಿರ್ಬೇಕ್ರಿ. ಅದಕ್ಕೆ ರೀ ಏನು ಪೈನ ಚೇಂಜ್ ಮಾಡತ್ತೀನಿ dress, costume change.
ಅಣ್ಣ costume change, new new model.
Yo what beautiful. ನಿಂದ್ರಪ್ಪ ಹೆಂಗ ತೋತ್ ಪಟ್ಟಿ ಅಂತ. ಓ ಸಿಕ್ಸ್ ಪ್ಯಾಕ್ ನೋಡ್ರಿ, ಸಿಕ್ಸ್ ಪ್ಯಾಕ್ ಐತಿ.
ವಾ ವಾ ವಾ.
ಹ್ಞೂ ಅಂದ್ ಬಿಡ್ರಿ, ಕೊಟ್ಟು ಬಿಡ್ರಿ ಕನ್ಯೆ. ನೋಡ್ರಿ ಈಗ.
ಓ ಅಣ್ಣ ಹೊಸ ಶರ್ಟ್
ಓ ಹೊಸ ಶರ್ಟ್, ವಾ what beautiful shirt. ಏನಪ್ಪ ಶರ್ಟಿಗೆ ರೇಟ್ ಎಷ್ಟು ಅಂತ ಕೇಳಲ್ಲ, ಎಲ್ಲಿ ತುಡು ಮಾಡ್ಕೊಂಬಂದಿ? ಏ ಇಲ್ಲ ಇಲ್ಲ, ತುಡು ಮಾಡಿದ್ದಲ್ಲ, ರೊಕ್ಕ ಕೊಟ್ಟ ತಂದಿ. ಯಾವ ಟೆಕ್ಸ್ಟೈಲ್ದಾಗ ತಂದಿ?
ಮುನ್ನೋಳ ತಗೊಂಡಿವಿ.
ಮುನ್ನೋಳ್ಯಾಗ ಅಲ್ಲಿ ಇದು ಬಸ್ ಸ್ಟ್ಯಾಂಡ್ ಮಕ್ಕಳ ರೋಡ್ ಮ್ಯಾಗ ಹಚ್ಚಿರ್ತಾರೋ.
ಅಯ್ಯೋ ಅಲ್ಲ ಲವ್ ಮಾರ ತಗೊಂಡಿವು.
ಮತ್ತೆ
ಶರ್ಟ್ ಫುಲ್ ಹೆವಿ ಕ್ವಾಲಿಟಿ ಐತ್ರಿ ಸರ್, ಬೆಂಕಿ ರೀ.
ಅಯ್ಯೋ ಕ್ವಾಲಿಟಿ ಹೋ ಸೂಪರ್ ಐತಲ್ಲಪ್ಪ.
ಡ ಡ ಹೌದ್ರಿ ಹೌದ್ರಿ, ಡಬಲ್ ಬೆಂಕಿ ರೀ, ಕಾನ್ಫಿಡೆಂಟ್ ರೀ.
ನಿಮ್ಗೆ ಅರ್ಬಿ ಬಗ್ಗೆ ಭಾಳ ಮಾಹಿತಿ ಐತೆ. ನೀವೇನು ಅರ್ಬಿ ಅಂಗಡಿ ಇಟ್ಟನ? ಯಾವರಾಗೈತ್ರಿ? ಕಾನ್ಪೇಟೆ ಆಗೈತೆ. ಓಹೋ ನೋಡ್ರಿ.
ಏ ಮರ
ಏ ಹುಡುಗ ಅಂತೂ ಇಂತೂ ಒಟ್ಟು ಸೂಪರ್ ಆಗಿ ರೆಡಿ ಆಗಾಕತ್ತನ್ರಿ. ಒಟ್ಟು ಅರ್ಬಿ, ಹಾಂ ಅರ್ಬಿ ನೋಡ್ರಿ, ಕನ್ಯಾ ಕೊಡಕ್ಕೆ ಹ್ಞೂ ಅಂದಿರ್ಬೇಕ ನೋಡ್ರಿ.
ಅಯ್ಯ ಅಲ್ಲಿ ಅಲ್ರಿ ಅಲ್ಲಿ ಅಲ್ರಿ
ಇದು ನಮ್ಮ ವಿಡಿಯೋ ಆಗಾಕತ್ತದ. ಮೊದಲೇ ಕೇಳ್ಬೇಕಂದ್ರೆ ಒಂದು ಮದುವೆ ಕತೆ ರೀ ಇದು. ಮದುವೆ ಆಗ್ಬೇಕಾದ್ರೆ ಎಷ್ಟು ತ್ರಾಸ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಲಿ ಅಂತೇಳಿ ಈ ಥರ ಮಾಡಾಕತ್ತೀವಿ ನಾವು.
ಆಗಬೇಕು.
ನೋಡ್ರಿ, ಇಂಥ ಒಂದು ಗುಡ್ಡಕ್ಕೆ ಬಂದು ಫೋಟೋ ಹೊಡೆದು ಒಂದು ಹುಡುಗನ ಫೋಟೋ ಬಿಟ್ಟು ಏನ್ರಿ ಸಣ್ಣವರಿದ್ದಾಗ ಗುಂಡ ಆಡ್ಕೊತ ಚಂದಾಗಿದ್ದೀವು.
ಕ್ಯಾಮ್ ಯಾವ ಕನ್ಯಾದಾರ ಒಟ್ರು ಹೂ ಒಂದು
ಈಗ ಗೈ ಒಂದು ಗಂಡಿಗೆ ಒಂದು ಹೆಣ್ಣು ಹುಡ್ಕ್ಬೇಕಾದ್ರೆ ಎಷ್ಟು ತ್ರಾಸ ಐತೆ ನೋಡ್ರಿ.
ದೊಡ್ಡವ್ರ
ನೋಡ್ಗ ಒಂದು ಗುಂಡಿನ ಹುಚ್ಚಾಕ್ ಬರವಲ್ದ್ರಿ ಇವಂಗ. ಇನ್ನು ಗೈ ಇವ್ನ ಹೆಂಗೇನು?
ಇನ್ನಪ್ಪ
ಉಚ್ಚಿದ್ರಿ ಉಚ್ಚಿದ್ರಿ.
ಹ್ಞೂ ಹುಚ್ಚಿದೆ ಹುಚ್ಚಿದೆ. ವಾ ನೋಡ್ರಿ, ರಾತ್ರಿ ಹಾಕೊಂಬಂದ್ರೆ ದೆವ್ವಿನ ಗತಿ ಕಾಣ್ತೇವೆ ನೋಡು, ಬಿಳಿದೈತಿ.
ಹಾ ಸರ್, ಹೀರೋ ಗತೆ ಕಾಣತ್ತ ನೀವೇನ್ರಿಪ್ಪ, ಎದಕ್ ಟ್ಯಾಲಿ ಮಾಡತ್ತೀರಿ ನೀವು?
ಓ ಓ ಓ ಹೀರೋ ಹೀರೋ ಬುಡ್ಕಿಂದ ಕರ್ಗೈತಳ ನಡೀತೈತಿ, ಬ್ಯಾಗಿನ ಬೇಡದಿದ್ರ. ಹಾಂ ಎಲ್ಲಾರ್ದು ಇರತ್ತೆ.
ಎಲ್ಲಾರ್ದು ಹಂಗ.
ಹೌ ಮತ್ತು ಮಾತಿನಲ್ಲಿ ಚತುರ ಅದನ್ರಿ ನಮ್ಮ ಹುಡುಗ. ನೋಡ್ರಿ ಹೆಂಗೆ ಮಾತಾಡ್ತಾನ ನೋಡ್ರಿ, ಮಾತಾಡ್ರಿ. ನೋಡ್ರಿ ಎಲ್ಲೆಲ್ಲಿ ಯಾವ ಹೆಂಗೆಲ್ಲ ತೋರ್ಸಂತ ತೋರಿಸ್ತೀವ್ರಿ ಅವ್ರನ್ನ. ನೋಡ್ರಿ ವಾ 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 ವಾ. ಮದ್ವೆಗೆ ಎಲ್ಲಾರು ಬರ್ಬೇಕ್ರಿ. ಮತ್ತು ಒಂದು ಮದ್ವೆ ಕಟ್ಟಿರಿ ಮೊದಲೇ ಇದೆ, ಇದಾಗೋರಾಗ ಏನು ಏನು
ತಡ್ರಿ ಸರ, ಹುಡುಗಿಯರ ಹೂ ಅನ್ರಿ, ಮನ್ಯಾನ ಹುಡುಗಿ ಮನ್ಯಾನವ್ರ ಎಲ್ಲಾರು
ಏನು ಮನೆಗೆ ಹೋದಿವು, ಆಯಾರಕ್ಕೆ ಹೋದ್, ಊಟಕ್ಕೆ ಹೋದಿವು.
ಹಾಂ ಏ ಇಷ್ಟೆಲ್ಲ ಅಲ್ಲೋ ಮದ್ವೆ ಖರ್ಚು ಹೆಚ್ಚಿಗೆ ಅರ್ಬಿಗೆ ಖರ್ಚು ಮಾಡಿದಂಗೆ ಐತಿ ನೀನು.
ಅಯ್ಯೋ
ಹಾಂ ಹಾಂ ಮದ್ವೆ
ಸರ್. ಮತ್ ಹಂಗನ್ರಿ, ಒಂದ್ ಹುಡುಗಿನ ಹೊಲಸ್ಕೋಬೇಕು, ಒಂದ್ ಹುಡುಗಿ ತಂದೆ ತಾಯಿ ಹೊಲಸ್ಕೋಬೇಕಂದ್ರ ಮತ್ ಹುಡುಗರು ಶ್ರಮ ಪಡ್ಬೇಕ್ರಿ.
ಏ ಮೊದಲು ಹುಡುಗಿ ತಂದೆ ತಾಯಿ ಹೊಡಿಸೋತಮ್ಮ ನೀ. ಇಕ್ಕಟ್ಟು ಹುಡುಗಿ ಐತ ಹಾಕೊಂಡ ಬೇಡ, ನಿನ್ಗೆ ಏನೇನು ಹಾಕೋಬೇಕು ಅನಿಸ್ತತೆ.
ನಾನು ಬಿದ್ದೆ ಹಾಕೊಂಡ್ ಬಿಡ್ಲ.
ಹಂಗ
ನಾಚಿ ನೀರಾಕ್ತಾನ್ರಿ ಇವನು. ಮರುಭೂಮಿಯಾಗ ಹೋಗಿ ನಿಂದಿರ್ಸ್ಬೇಕ. ನಾಚಿ ನೀರಾಗ ಅಲ್ಲಿ ಮರುಭೂಮಿಯಾಗಾರ ನೀರು ಹುಡ್ತತೆ. ವಾ ಏ ಲಿಪ್ಟಿಕ್ ಅದು ಹಚ್ಚಿದೇನು ಮತ್ತೆ
let's go.
ಲಿಫ್ಟಿ ಖರ್ಚು
ಏ ಇಲ್ಲ ಸರ್,
ಎಲ್ಲ?
ಹಾಕೇನಿಲ್ಲ.
ಹಾಂ ನಡ್ರಿ, ನೆಕ್ಸ್ಟ್ ವಿಡಿಯೋ ಹೇಳ್ರಿ, ಫೋಟೋ ಶೂಟ್ ರೀ. ನೋಡ್ರಿ ಒಂದು ಮದುವೆ ಆಗ್ಬೇಕಾದ್ರೆ ಎಷ್ಟು ತ್ರಾಸ ಐತೆ ಅನ್ನೋದು ತಿಳ್ಕೊರಿ. ನೋಡ್ರಿ ಹೊಂಟ್ರಿ ಮಿಸ್ಟರ್ ಮಧುಮಗ ಅಂತೇಳಿ ಇದಕ್ಕೆ ಟೈಟಲ್ ಇಡ್ಬೇಕಂತ ಮಾಡೀವ್ರಿ. ನೋಡ್ರಿ ಏ ಕುಂದಿರ್ಸ್ ತೆಗಿಸ್ತೀರಿ, ಆಟ ಆಟ ಮಕ್ಕೋಬೇಕು.
ಹ್ಞೂ
ಹಾ, ಈ ಕಾಲ ಪೂರ್ತಿ ಮ್ಯಾಲಕ್ ತಗೊಂಡ ಚಪ್ಪಲ್ ಕಳಿ ಒಂದ್.
ಕಾಲು ಕಾಲ್ ಮ್ಯಾಲೆ ನಿಂದ್ರಿಸಿ ತಲೆ ಕೆಳಗೆ ಮಾಡುವ.
ಇವೆಲ್ಲ ಫ್ಯಾಷನ್ ಮರ ನಿಮ್ಗೆ ಯಾರಿಗೆಲ್ಲ ಈಗ ಇದು ಮಾಡುವಲ್ಲ ಇಲ್ಲಿ ನೀವೆಲ್ಲ ಫ್ಯಾಷನ್ ಕೇಳ್ತಾರ್ರಿ.
ಹಾ, ಕುಂದ್ರ ಅಣ್ಣ, ಹತ್ತಿ ಕುಂದ್ರ.
Fashion photo.
ಇದ್ರ ಮೇಲೆ ಕುಂದ್ರಲ್ಲ.
ಹಾ, ಹತ್ತಿ ಕುಂದ್ರಣ್ಣ. ಹಾ, ಇದನ್ನ ಕಾಲ್ ಮ್ಯಾಲಕ್ ಇಟ್ಕೋ.
ಓ ಬರ್
ಹಾನ್ರಿ, ಅದು ತುದಿಗಾಲ ತುದಿಗಾಲ ಬ
ಏ ಅಷ್ಟು ಮ್ಯಾಲೆ ಇಡ್ಬೇಡ, ಪ್ಯಾಂಟ್ ಹರಿದಿರ್ತೈತ.
ಮತ್ತೆ ಹೊಸ ಹೊತ್ತ ಒಂದೇ ನಾವು ನೋಡಿದಿಲ್ಲ ಇಲ್ಲಿ.
ಓ ಹೊಲಿಗೆ ಫುಲ್ ಟೈಟ್ ಅದಲ್ಲ, ನೀವು ಟೈಟ್ ಆಗಬೇಡ್ರಿ ಮತ್ತೆ ಹೊಲಿಗೆ ಟೈಟ್ ಆಗಲಿ.
ಟೈಟ ಟೈಟ್ ಆಗಂಗಿಲ್ಲ.
ಅಲ್ಲ, ಇನ್ನೊಂದು ಸ್ವಲ್ಪ ಮ್ಯಾಲಕ್ ಕಾಲಿ.
ಈ ನಿಜವಾಗ್ಲು ಮದುವೆ ಆಗ್ರಿ, ಆ ಮದುಮಗ ಹೆಂಗಾರ ನಿಂದ್ರು ಈ ಫೋಟೋಗ್ರಾಫರ್ ನಿಗ್ರಹ ಜಾಸ್ತಿ ಆಕತ್ರಿ. ಹಂಗೆ ನಿಂದ್ರಿ ಹಿಂಗೆ ನಿಂದ್ರಿ ಗಜಮ್ ನಿಂದ್ರಿ ಹಂಗೆ ನಿಂದ್ರಿ ಹಿಂಗೆ ನಿಂದ್ರಿ ಅಂತೇಳಿ ಪಾಪ ಇವು ಹಂಗೆ ನಿಂದ್ರಾಗ ಮದುಮಕ್ಳು ಅದಾವಲ್ರಿ, ಸತ್ಯಾನಾಶ ಆಗಿ ಹೋಗಿರ್ತಾವ ನೋಡ್ರಿ. ಮದುಮಗನ ಒಂದು ನಗುಮುಖ ನೋಡ್ರಿ, ಎರಡು ಸ್ಮೈಲ್ ಅದಾನ ನೋಡ್ರಿ.
ಈ ಇದು ಕೈ ಮ್ಯಾಲ ಹೋಗ್ಲಿ ಇದು.
ಅಯ್ಯೋ ಕೈ ಮ್ಯಾಲ ಕಳ್ಸಿ ಮತ್ತೆ ಅವ ಕೈ ಅವನೇ ಮ್ಯಾಲ ಕಳಿಸಿ.
ಹಿಂಗೆ ಹಿಂಗೆ.
ಏ ಗೋ ಗೋಲ್ ನೋವಾಕತಿ, ಜಾಸ್ತಿ ಬಗ್ಗಿಸ್ಬೇಡ, ಗೋಲ್ ನೋವಾಕತಿ.
ಹಾ, ಓಕೆ. ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಸರಿ ಅಣ್ಣ.
ಏ ಆಚೆ ಕಡೆ ಹೋಗಿ ಬಿದ್ದೀಗ ಮತ್ತೆ ಅಲ್ಲಿ ಹಿಂದಕ್ಕೆ ಏನೈತಿ.
ಹಾ, ಓಕೆ.
ಅಯ್ಯೋ
ಇದಕ್ಕೆ ಹಿಂಗಾರ ಮಾಡೋಣ. ಹಾ,
ಮದುಮಗ ಗಂಭೀರ ಆದ್ರಿ, ಯಾರು ನಗಕ್ ಹೋಗ್ಬೇಡ್ರಿ ನೋಡ್ರಿ.
ಏ ಸೆಲ್ಯೂಟ್ ಹೊಡೆದಾರೈತೆ ಅಲ್ಲಪ್ಪ, ಹಿಂಗೆ ಹೆಂಗಾರ ಇಟ್ಕೋ, ಹಿಂಗ ಸೆಲ್ಯೂಟ್ ಹೊಡೆದಾರೈತೆ ಹೊಡೆದ. ಹಾ, ಓಕೆ ಓಕೆ.
ಅಯ್ಯೋ ನೀವು ಚಿಂತೆ ಮಾಡಕತ್ತಲ್ಲ ತಿಳ್ಕೊದ್ರಿ ಮತ್ತು ಇವ ಹುಡುಗಿ ಬಗ್ಗೆ ವಿಚಾರ ಮಾಡತ್ತಾರ್ರಿ ನೋಡ್ರಿ.
ಓ ನೀನು ಏ ಈ ಕಡೆ ಈ ಕಡೆ ಈ ಕಡೆ. ಹಾ ಹಾ, ಸ್ವಲ್ಪ ಹಿಂಗ ಹೋಗಿ. ಹಾನ್ ರೀ, ಈ ಕೈ ಇದ್ರ ಮ್ಯಾಗ ಇಟ್ಕೊಣ.
ಮತ್ತು ನಾವು ವಿಡಿಯೋ ಮಾಡಕ್ ಮಾಡ್ಬೇಕಾದ್ರೆ ನೋಡ್ರಿ ಹಿಂಗೆ ಮಾಡಕತ್ತೀವ್ರಿ ನಮ್ಮ ಪರಿಸ್ಥಿತಿ ವಿಡಿಯೋಗ್ರಾಫರ್ ಅಂದ ನೋಡ್ರಿ.
ಅದಕ್ಕೆ ನಾನು ಈ ಕಾಲ್ ಸ್ವಲ್ಪ ಐತ ಹಿಂಗ್ ಇಟ್ಕೊ ಈ ಎಡಗಾಲ
ಹ್ಞೂ ಫೋಟೋಗ್ರಾಫರ್ ನೋಡ್ರಿ, ಒಂದು ತವನ ಜೀವನ ಜೀವ ಹರ್ಕೊಂಡ್ ಕುಡಿಯಾಕತ್ತಾನ್ರಿ ಫೋಟೋಗ್ರಾಫರ್
ಇಲ್ಲಲ್ಲಪ್ಪ, ಆಚೆ ಕಡೆ
ಈಚೆ ಕಡೆ ಈಚೆ ಕಡೆ
ನೋಡ್ರಿ.
ಹಾ, ಅಂದ್ರೆ ನಿನಗೆ ಬ್ಯಾಲೆನ್ಸ್ ಕರೆಕ್ಟ್ ಆಗತ್ತೆ.
ಈಚೆ ಕಡೆ ಇಲ್ಲ
ಹಾನ್ ರೀ.
ಒಂದ ಟೇಕದಾಗ ವಿಡಿಯೋ ಐತ್ರಿ ಎಲ್ಲಾರು, ಯಾವ್ದು ಏನು ಕಟ್ಟಿಲ್ಲ ಏನಿಲ್ಲ.
ಹಾ, ಈಗ ಹಾ, ಓಕೆ.
ಹ್ಞೂ
ಹಿಂಗೆ ಹೋಗಪ್ಪ, ಆರಾಮ್ ಕೂಲ್ ಆಗಿಡಕ್ ಬೈ ಬಟ್ ಬಟ್ ಹಿಂಗೆ.
ಏ ಮಾರ್ರೆ ಹಂಗೆ ಕುಂದ್ರಿಸಿ ಹಿಂಗೆ ಕುಂದ್ರಿಸಿ ಪ ಹಚ್ಚಿದ ಪೌಡ್ರ್ ಎಲ್ಲ ಹಾಳಾಗಿ ಹೋಗಿ ಮತ್ತೆ ಕಾರ್ಗ ಕಾಣಕತ್ತಲ್ವ ಮಾರ್ರೆ.
ಹಾ, ಅದನ್ನ ಹೆಂಗೆ ಇಟ್ಟ ನೋಡು. ಯಾ ಬೈ. ಹಾನ್ ರೀ.
ನೋಡ್ರಿ ಫೋಟೋಗ್ರಾಫರ್ ಮತ್ತೆ ಬಂದ್ರಿ ನಿಗ್ರ ಜೀವ ಎನ್ನಕತ್ರಿ.
ಹಾ, ಓಕೆ. ಹಾ, ಇದು ಕಾಲು ಇನ್ನಟ್ ಇಟ್ಟು ಬರಲಿ. ಹಾ ಹಾ, ಓಕೆ, ಇಷ್ಟೇ ಇರಲಿ.
ವಾವ್
ನೋಡಿ ಮರ
ಹಾ, ಈಗ ಭಾರಿ ಆತ್ ನೋಡಪ್ಪ ಈ ಪೋಸ್.
ನೋಡ್ರಿ ನೋಡಿ ನೋಡಿ ನೋಡ್ರಿ ಗೋ ಇದೇನು ಚಿಂತಿ ಪೋಸ್ ಆತ್ಪ ಇದು. ವ್ಯಾಪಾರಿ ವಾರ ಚಲೋ ಆಗ್ಲಿಲ್ಲ ಅಂತೇಳಿ.
ಡಲ್ಲದ ವ್ಯಾಪಾರ
ಹಾಂ ಸುಟ್ ನಗ್ತಾ ಇದ್ರಿ ಫೋಟೋಗ್ರಾಫ್ ನೋಡ್ರಿ.
ಯಾ ಕಾಲು ಇದು ಹಂಗ್ಯಾಗ ಒಟ್ಟು ಹಿಡ್ರಿ ಹಿಡ್ರಿ.
ಫೋಟೋಗ್ರಾಫರ್ ನಿಗ್ರ ನೋಡ್ರಿ ಇಲ್ಲಿ ಪಾಪ ಏನು ಮಾಡ್ತೀರಿ. ಅವನು ಹೆಣ್ಣು ಕೊಡೋರು ನಿಗ್ರ ಇರೋದ್ರಿ ಫೋಟೋಗ್ರಾಫರ್, ಅದಕ್ಕೆ ಹೆಚ್ಚಿಗೆ ನಿಗ್ರ ಆತಿವಂದ ನೋಡ್ ಏನು ಮಾಡ್ತೀವಿ.
ಏ ಮತ್ತ
ಹಂಗೆ ಕುಂದ್ರಿ ಕುಂದ್ರ ಗಜಮ್ ಫೋಟೋಗ್ರಾಫಿ ಬುಗ್ರ ಗಜಮ ಕುಂದ್ರಸ್ತಾಳ್ರಿ ಫೋಟೋಗ್ರಾಫರ್ ನಮ್ಮನ.
ಪಟ್ ನೋಡಿ ಮರೆ.
ರೊಕ್ಕ ನಮ್ಮದ ಎಲ್ಲ ನಮ್ಮದ ಇದು ಕ್ಯಾಸ ಈ ಫೋಟೋಗ್ರಾಫರ್ ಜೀವ ಅಂತನ್ರಿ.
ಸರಿ, ಅಲ್ಲೇ ಅಷ್ಟೇ.
ಏ ನರ ಹಿಡಿತೇನೆ ಕಾಲಿನಾಗ ಕೂತ್ ಕೂತ ಸಾಕಾಗೋತೆ.
ಸಾಕಾತ್ ಮರ ಆರಾಮ್
ಏನು ಅಂಜ್ಬೇಡ, ಮುಂದೆ ಲಗ್ನ ಕತ್ಲ ಏನ್ ಬಂದು ಎಲ್ಲ ನರ ಸಟ್ಲ್ ಮಾಡ್ತಾಳ ನಿನ್ನ.
ಸಾಕಾತ್ ಮರ.
ಸಾಕಾತತ್ರಿಗ.
ಅಲ್ಲೇ ಕಾಲು ಹೆಚ್ಚಿನ. ಹಾ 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 ಅಷ್ಟೇ ಕಾಲು.
ಹುಷಾರ ಏನಾರು ಮಾಡ್ಕೊಂಡಿ.
ಎರಡು ಎರಡು ಎರಡು.
ಎರಡು
ಹಾ ಹಾ ಪೂರ್ತಿ ಕೈ ಹಿಂಗೆ ಮುಂದೆ ಹಿಂಗೆ ಮುಂದೆ ಬಿಡೋಣ.
ಹ್ಞೂ
ಹಿಂಗೆ ಹಿಂಗೆ ಪೂರ್ತಿ ಮುಂದೆ ಬರ್ಲಿ ಹಿಂಗೆ.
ಹ್ಞೂ
ಹಾಂ ಓಕೆ. ಹಾಂ ಈಗ ಫೇಸ್ನ ಅತ್ತ ಟರ್ನ್ ಮಾಡು ಇನ್ನೊಂದು ಸ್ವಲ್ಪ. ಹಾಂ
ಇತ್ತ ಇತ್ತ ಕ್ಯಾಮ್ರಾ ಕಡೆ ನೋಡು, ನಡಿತೈತಿ. ವಾ ಏನಪ್ಪ ಏನು ಸ್ಮೈಲ್ ರೀ ನೋಡ್ರಿ. ಕನ್ಯಾ ಕೊಡ್ರಿ, ಮದ್ವೆ ಮಾಡ್ರಿ.
ಇನ್ನೊಂದು ಸ್ವಲ್ಪ ಮೋತಿ ಇತ್ತಾಗ. ಹಾಂ
ಮುಂದೆ ಕಬಡ್ಡಿ ಟೀಮಿನ ಕ್ಯಾಪ್ಟನ್ ಇವ ನೋಡ್ರಿ. ಕಬಡ್ಡಿ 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 ಅಂತೇಳಿ ಈಗ ಮ್ಯಾಲೆ ಏನು ಹೊಟ್ಟಂದ್ರಿ. ಹ್ಞೂ
ಕಮಿಡಿ ಟೀಮಿನ ಮ್ಯಾನೇಜರ್ ಆಗವ.
ಮ್ಯಾನೇಜರ್ ಆಗವ. ತಂಡ ರಚನೆ ಮಾಡಿ ಮ್ಯಾನೇಜರ್ ಆಗಿ ಮುಂದ್ರಿ.
ಯಾಕಂದ್ರೆ ಆತ ಮುಂದೆ ಮಾಡೋದು ಮಾರ.
ಹ್ಞೂ ಎಲ್ಲ ಕೈಯಾಗ ಉಂಗುರ ನೋಡ್ರಿ ಹೆಂಗದಾವು ಮದುವಾಗನು ನೋಡ್ರಿ ಅಲ್ಲಿಗ ನೋಡ್ರಿ ಹೆಂಗ್ರಿ ಏನೆಲ್ಲ ನೀವು
ಒಂದೊಂದ ಒಂದೊಂದು ಎರಡೆರಡು ತೊಲೆ ಅದಾವ್ರಿ ಸರ.
ಎರಡೆರಡು ತೊಲಿ
ಹ್ಞೂ ರೀ.
ಎಲ್ಲಿ ಆಡಾಡ್ತಾರೆ
ನೀವು ಎಷ್ಟು ಕಿಲೋ ಇದಾವ ಮತ್ತು ಇವು ಲಗ್ನ ಆಗವ? ಒಂದು ತೊಲಿ ಇರಾಕಿಲ್ಲ, ಇವು ಲಗ್ನ ಆಗವ.
ಎರಡೆರಡು ತೊಲಿ ತರ
ಇವು ಬಂಗಾರ ಎರಡು ತೊಲಿ ಅದಾವ. ಓ ಗೋ ಗೋಲ್ಡ್ ಕಲ್ಮೇಶ್ ಅದ ಬಿಡಿವ. ಆ ಬಿಗ್ ಬಾಸ್ದಾಗ ಗೋಲ್ಡ್ ಸುರೇಶ್ ಇದ್ದ, ಇವು ಗೋಲ್ಡ್ ಕಲ್ಮೇಶ್ ಅದ.
ಗೋಡ ಗೋಡ ಸುರೇಶ್ ಅಲ್ಲ, ಕಲ್ಮೇಶ್ ಅಲ್ಲ, ಗೋಡ
ಹ್ಞೂ ಏ ಉಂಗ್ರ ಬಂಗಾರದ ಹೌದಲ್ಲವ?
ಬಂಗಾರದ. ಇನ್ನೊಂದು ಬರೋ ಇನ್ನೊಂದು ಬರೋದೈತಿ ಇಲ್ಲಿ.
ಯಾವ ಪತ್ತಾರ ಅಂಗಡಿ ತಂದಿಪ್ಪ? ಎಲ್ಲಿ ಸಿಕ್ಕು ಇವ?
ಇವ ಒಂದ್ ರೂಪಾಯಿ ಒಂದ ಎಂಟನೇ ಒಂದ್ ಅಂಗಡ್ಯಾಗ ರಗಡ
ಓ ಎಲ್ಲಿ ಬಂಗಾರ?
ಅಂಗಡ್ಯಾಗ.
ಏ ಶ್ರೀಮಂತರ ಅಂಗಡಿ ಆತ್ ಬಿಡಪ್ಪ ನಿಮ್ಮ ಊರಾಗ. ಯಾಕ ಫೋಟೋಗ್ರಾಫರ್ ಶಾಂತ ಆದ್ರಿ, ಇವು ತೆಗ್ಸೋ ಇದಾದ. ಇನ್ನು ಮುಂದಿನ ನೆಕ್ಸ್ಟ್ ವಿಡಿಯೋದಾಗ ತಿಳಿಸ್ತೀವಿ ರೀ.
ಹಾಂ ಸರ ಹಂಗೆಲ್ಲ ಮಾಡಬಾರ್ದ್ರಿಪ್ಪ.